ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನ ಅವಧೂತ ದತ್ತಪೀಠದಲ್ಲಿ ಲೋಕ ಕಲ್ಯಾಣಾರ್ಥಕವಾಗಿ ಸಹಸ್ರ ಚಂಡೀಯಾಗ ಮತ್ತು ಅತಿ ಶ್ರೇಷ್ಠವಾದ ವನದುರ್ಗಾ ವೃಕ್ಷ ಶಾಂತಿ ಮಹಾಯಜ್ಞ ಹಮ್ಮಿಕೊಳ್ಳಲಾಗಿದೆ. ಅವಧೂತ ದತ್ತಪೀಠದ ಬಳಿ ಮಾಧ್ಯಮಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮಿ ಅವರು, ನಾಳೆ ಶುಕ್ರವಾರ ದುರ್ಗಾದೇವಿಯ ಪ್ರಾರ್ಥನೆಯೊಂದಿಗೆ ಚಂಡೀಯಾಗ ಪ್ರಾರಂಭವಾಗಲಿದೆ ಎಂದು ಹೇಳಿದರು.
ಅಂತಹ ಸಹಸ್ರ ಚಂಡಿ ಯಜ್ಞವನ್ನು ಇಲ್ಲಿ ನಾವು ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ವಿಶ್ವದಲ್ಲೇ ಮೊಟ್ಟ ಮೊದಲಿಗೆ ಅಂತ ಹೇಳ್ಬೋದು, ಯಾರು ಕೂಡ ಮಾಡಿಲ್ಲ ಅಂತ ಹೇಳ್ಬೋದು. ಹಿಂದೆ ತ್ರೇತಾಯುಗದಲ್ಲಿ ಮಾಡಿದ್ದರು ಅಂತ, ಅಲ್ಲಿ ದಂಡಕಾರಣ್ಯದಲ್ಲಿ ಮಾಡಿದ್ದರು ಅಂತ. ಯಾಕೆಂದರೆ ಅಲ್ಲಿ ವೃಕ್ಷಗಳು ಬೇಕಾದಷ್ಟು ಇರಲಿಲ್ಲ, ಇತ್ತು, ಅಲ್ಲಿ ಮಾಡಿದ್ದರು ಹಾಗೆ ಅಂತ ರಾಮನ ಕಾಲದಲ್ಲಿ ಚಿಕ್ಕ ಕಥೆಗಳನ್ನು ಓದಿದ್ವಿ. ಅದಾದ ಮೇಲೆ ಒಂದು ಈ 10,000 ವೃಕ್ಷಗಳು ಒಂದೇ ಕಡೆ ಇರೋದು ತುಂಬ ಕಷ್ಟ. ಕಾಡಿಗೆ ಹೋದರೂ ಕೂಡ ಒಂದೇ ಕಡೆ ಸಿಕ್ಕೋದು ಕಷ್ಟ. ಒಂದೇ ರೀತಿಯಲ್ಲಿ ವೃಕ್ಷಗಳು ನೂರಾರು ಇರುತ್ತವೆ. ಒಂದೊಂದು ವೃಕ್ಷ ಸಿಗ್ತಕ್ಕಂಥದ್ದು ಕೂಡ ತುಂಬ ಕಷ್ಟ. ಅದಕ್ಕಾಗಿ ಅದರ ಬದಲು ನಾವು ಬಾನ್ಸಾಯಿ ಕಿಷ್ಕಿಂದ ವೃಕ್ಷಗಳನ್ನು ತರಿಸ್ಬಿಟ್ಟು ನಾವು ಯಾಕೆ ಮಾಡಬಾರ್ದು ಅಂತ ಒಂದು ಸಂಕಲ್ಪ ಬಂತು. ಅದರಲ್ಲೂ ಒಂದೊಂದು ವೃಕ್ಷಕ್ಕೂ ಕೂಡ ಒಂದೊಂದು ದೇವತಾ ಸಹಸ್ರನಾಮವನ್ನು ಬರೆಯುವಂಥದ್ದು ಒಂದು ಹಾಗೆ. ಇವತ್ತಿನ ದಿನ ಮಕ್ಕಳಿಗೆ ಮಹಾವೃಕ್ಷಗಳು ಯಾವುದು ಅಂದರೆ ಗೊತ್ತಿಲ್ಲ. ನಾವು ಟಿವಿಲಿ ನೋಡಬೇಕು, ಇಲ್ಲ ಫೋಟೋ ನೋಡಬೇಕು, ಇಲ್ಲ ನಾವು ಎನ್ಸೈಕ್ಲೋಪೀಡಿಯಾ ಹೋಗಿ ಅಲ್ಲಿಗೆ ಹೋಗಿ ಹುಡುಕಿ ಕಷ್ಟಪಟ್ಟು ನೋಡಬೇಕು. ಬೊಂಬೆಗಳು ಮಾತ್ರ ಮಕ್ಕಳಿಗೆ ತೋರಿಸೋದು. ಒಂದು 20 ವೃಕ್ಷಗಳು ಮಾತ್ರ ಮಕ್ಕಳಿಗೆ ಗೊತ್ತು. ಅಶ್ವತ್ಥ ವೃಕ್ಷ ಅಂದರೆ ಗೊತ್ತು, ವಟವೃಕ್ಷ ಅಂದರೆ ಗೊತ್ತು, ಬೇವಿನ ಮರ ಅಂದರೆ, ಬಾಕಿಯವು ಗೊತ್ತಿಲ್ಲ, ಬಾಕಿಯವು ಗೊತ್ತೇ ಇಲ್ಲ. ನವಗ್ರಹ ವೃಕ್ಷಗಳು ಯಾವುದು ಅಂದರೂ ಗೊತ್ತಿಲ್ಲ, ನಕ್ಷತ್ರ ವೃಕ್ಷಗಳು ಯಾವುದು ಅಂದರೂ ಗೊತ್ತಿಲ್ಲ. ಯಾಕಂದರೆ ನಾವು ಅದನ್ನು ಎಲ್ಲೂ ಪ್ರದರ್ಶನ ಮಾಡಿಲ್ಲ, ಎಲ್ಲೂ ಇಲ್ಲ ನಮ್ಮ ಹತ್ರ. ಅದಕ್ಕಾಗಿ ಎಲ್ಲ ಮಕ್ಕಳಿಗೆ ಒಂದು ಈ ವೃಕ್ಷದ ಒಂದು ಮ್ಯೂಸಿಯಂ ತರಹ ಮಾಡಬೇಕು ಅಂತ ಒಂದು ಸಂಕಲ್ಪ ಮೊದಲಿಂದ ಇತ್ತು. ಇವಾಗ ಅದು ಎರಡು ಥರದಲ್ಲೂ ಕೂಡ ನೆರವೇರಿತು ನಮಗೆ. ಸಹಸ್ರ ವೃಕ್ಷಗಳನ್ನು ಅಂದರೆ 10,000 ವೃಕ್ಷ ಅಂದರೆ ಒಂದು ಹುಡುಗಾಟ ಅಲ್ಲ ಅದು. ಬರೀ ಇಂಡಿಯಾನೇ ಅಲ್ಲ, ತೈವಾನ್, ಥೈಲ್ಯಾಂಡ್ ಆ ಕಡೆಯಿಂದಲೂ ಕೂಡ ಈ ವೃಕ್ಷಗಳನ್ನು ತರಿಸುತ್ತಾ ಇದ್ದೀವಿ. ಜಪಾನಿಂದಲೂ ಕೂಡ ಕೆಲವು ವೃಕ್ಷಗಳನ್ನು ಅದು ಬಂತು. ನಮಗೆ ಕೆಲವರು ಬಲ್ಲವರು, ತಿಳಿದವರು ಪ್ರೆಸೆಂಟ್ ಮಾಡೋದು ಉಂಟು. ಕೆಲವು ವೃಕ್ಷಗಳನ್ನು ಮೌಲ್ಯವನ್ನು ಕೊಟ್ಟು ತಗೊಂಡು ಬಂದದ್ದು ಉಂಟು. ಕೆಲವು ತುಂಬ ಶ್ರದ್ಧೆಯಿಂದ ಅವರು ತಂದು 100 ವರ್ಷದ್ದು, 200 ವರ್ಷದ್ದು, 250 ವರ್ಷದ್ದು ವೃಕ್ಷಗಳಿವೆ. ಅದು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ, ಭಯಂಕರ ದೊಡ್ಡ ವೃಕ್ಷ ಇದು ಅಂತ ಅನಿಸುತ್ತೆ. ಹಾಗೆ ವೃಕ್ಷ ಶಾಂತಿ ಆಗಬೇಕು ಅಂತ ಒಂದು ಸಂಕಲ್ಪ ಮಾಡಿಕೊಂಡ್ವಿ. ಇದಲ್ಲದೆ ಬರೀ ಬಾನ್ಸಾಯಿ ಮಾತ್ರ ಇಲ್ಲಿ ನೋಡಿಕೊಂಡು ನೀವು ಹೆಸರುಗಳು ಹಾಕಿ ಒಂದು ಯಜ್ಞ ಮಾಡಿ ಮುಗೀತು ಅಂತಲ್ಲ. ನಾವು ಹಲವಾರು ಕಡೆಗೆ ಕೆಲವು ಭೂಮಿಗಳನ್ನು, ಸ್ವಲ್ಪ ಜಮೀನುಗಳನ್ನು ತಗೊಂಡಿದ್ವಿ. ಕೆಲವು ಹಲವಾರು ತೆಲಂಗಾಣದಲ್ಲಿ, ಆಂಧ್ರದಲ್ಲಿ, ಕರ್ನಾಟಕದಲ್ಲಿ, ತಮಿಳುನಾಡಲ್ಲಿ ಸ್ವಲ್ಪ ಸ್ವಲ್ಪ ಜಾಗ, 10 ಎಕರೆ, 15 ಎಕರೆ, 5 ಎಕರೆ ಹೀಗೆ ತಗೊಂಡು ಅಲ್ಲಿ ವೃಕ್ಷಗಳನ್ನು ಬೆಳೆಸ್ತಾ ಇದ್ದೀವಿ. ಯಾಕೆಂದರೆ ಇದಿಷ್ಟೇ ಯಜ್ಞ ಆಗ್ಬಿಡ್ತು ಅಂದಮೇಲೆ ಇವು ಮೇಂಟೈನ್ ಆಗಿಬಿಟ್ಟು ಕೆಳಗೆ ಬಿದ್ದು ಹೋಗಿ ಗೊತ್ತಾಗೋದಿಲ್ವಲ್ಲ. ಅದಕ್ಕೆ ಪರ್ಮನೆಂಟಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಇರಲಿ ಅಂತ ಮೊಟ್ಟ ಮೊದಲು ನಾವು ಮೊದಲು ಆಂಧ್ರದಲ್ಲಿ 15 ಎಕರೆ ಒಂದು ತಗೊಂಡಿದ್ವಿ, ತೆಲಂಗಾಣದಲ್ಲಿ 10 ಎಕರೆ ತಗೊಂಡಿದ್ವಿ, ಹಾಗೆ ಕರ್ನಾಟಕದಲ್ಲಿ 5-8 ಎಕರೆ ತಗೊಂಡು, ಹೀಗೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಸಿಕ್ಕ ಸಿಕ್ಕದ ಹಾಗೆ ನಾವು ತಗೊಂಡು ಅಲ್ಲಿ ಏನು ಬೆಳೆಯಿಲ್ಲ ಇನ್ನು ಅಂಥ ಜಾಗದಲ್ಲಿ ನಾವು ನೀರನ್ನು ತಗೊಂಡೋಗಿ ಆ ವೃಕ್ಷಗಳನ್ನು ನೆಡ್ತಾ ಇದ್ವಿ. ಇವುಗಳೆಲ್ಲ ಬೇರೆ ಇದೇ ರೀತಿಯಾಗಿರುವಂಥ ವೃಕ್ಷಗಳನ್ನು ನೆಡ್ತಾ ಇದ್ವಿ. ಅದಕ್ಕೆ ಯಾಕೆಂದರೆ ಅದು ಪರ್ಮನೆಂಟಾಗಿ ಇರಬೇಕಲ್ಲ, ಹಾಗೆ ಒಂದು. ಎರಡನೇದು, ಈ ಸಹಸ್ರಚಂಡಿ ಯಜ್ಞವನ್ನು ಕೂಡ ಮಾಡೋಕ್ಕೆ ಹಮ್ಮಿಕೊಳ್ತಾ ಇದ್ದೀವಿ. ಇತ್ತೀಚೆಗಷ್ಟೇ ಹುಡುಗರುಗಳಲ್ಲಿ ನಾವು ನಮ್ಮ ಪಾಠಶಾಲೆಯಲ್ಲಿ, ಇನ್ನೊಂದು ಪಾಠಶಾಲೆಯಲ್ಲಿ ಓದಿ ಉತ್ತೀರ್ಣರಾಗಿರ್ತಕ್ಕಂಥ ಪಂಡಿತರುಗಳು ಅವ್ರನ್ನೆಲ್ಲವನ್ನ ಕರೆಸಿ ಒಂದು ಕಡೆ ಅವ್ರಿಗೊಂದು ಅವಕಾಶ ಮತ್ತು ಅವ್ರಿಗೊಂದು ಬಹುಮಾನ, ಒಂದು ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಅವರನ್ನು ಮತ್ತು ನಮ್ಮ ಮತ್ತು ಕರ್ನಾಟಕದಲ್ಲಿ ಅತ್ಯಂತ ಪ್ರಸಿದ್ಧಿಯಾದಂಥದ್ದು ಸಂಸ್ಕೃತವೇ ಮಾತಾಡ್ತಾರೆ. ಆ ಊರಿಗೆ ಹೋದರೆ, ನೀವು ಆ ಹಳ್ಳಿಗೆ ಹೋದರೆ ಎಲ್ಲರೂ ಸಹ ರೈತಾಪಿ ಜನಗಳು ಕೂಡ ಅಲ್ಲಿ ಸಂಸ್ಕೃತ ಮಾತಾಡ್ತಾರೆ. ಅದು ಒಂದು ಗ್ರೇಟ್ನೆಸ್ ನಮ್ಮ ಕರ್ನಾಟಕಕ್ಕೆ. ಅದೊಂದು ರತ್ನದೋಪಾಯ ಇರ್ತಕ್ಕಂಥ ಒಂದು ಕಿರೀಟ ಅದು. ಆ ಊರಿನಿಂದ ಕೂಡ ಸುಮಾರು ಜನ ಪಂಡಿತರುಗಳು ಕರೆಸ್ಕೊಂಡು ಈ ಯಜ್ಞವನ್ನು 10 ದಿನಗಳ ಕಾಲ, ಈ 4-5 ಒಂದು ವಾರ ಕಾಲದಿಂದ ಬೇರೆ ರೀತಿಯಾದ ಕಾರ್ಯಕ್ರಮಗಳು ನಡೀತು. ಈಗ ಚಂಡಿ ಯಜ್ಞವನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದೀವಿ. ವನದುರ್ಗವನ್ನು ಕೂಡ ಆ ಜೊತೆಗೆ ಸೇರಿಸ್ಕೊಂಡು ಮಾಡುವಂಥದ್ದು. ಈ ಪುರಾಣದಲ್ಲಿ ಎಲ್ಲೂ ಇಲ್ಲದೆ ಇರುವಂಥದ್ದು ಯಜ್ಞ ಇದು.
ತುಂಬ ಹವಣಿಸ್ಕೊಂಡು ತುಂಬ ಒಂದು ಕಡೆ ಸೇರಿಕೊಂಡು ಮಾಡ್ತಕ್ಕಂಥದ್ದು ತುಂಬ ಕಷ್ಟಕರವಾದದ್ದು. ಇಂತಹ ವೃಕ್ಷವೇ ಬೇಕು, ಅದನ್ನು ಹಾಕಿ 2-3 ವರ್ಷಗಳಿಂದ ಬೆಳೆಸಿ ಅದನ್ನು ಸಂಜೀವನಿ ವೃಕ್ಷ ಅನ್ನೋದು ತುಂಬ ಕಷ್ಟ ಸಿಕ್ಕೋದು, ಇರೋದಿಲ್ಲ, ಮುಟ್ಟುಬಿಟ್ರೆ ಹೊರಟೋಗುತ್ತೆ. ಅದನ್ನು ಏನು ವಿಚಿತ್ರವೋ, ಹೆಂಗಸರು ಮುಟ್ಟಬಾರ್ದು, ಯಾರೂ ಮುಟ್ಟಬಾರ್ದು, ತುಂಬ ಕಷ್ಟ ಅದು. ಮುಟ್ಟಿದ್ರೆ ಮನೆ ಥರ, ಟಚ್ ಮೀ not ಅಂತೀವಲ್ಲ ಆ ಥರ, ಆ ಥರದ ವೃಕ್ಷ ಅದು. ಆ ಥರದ ಕೆಲವು ಗಿಡಗಳನ್ನು ಒಂದು ಕಡೆ ಹಾಕಿ ಬೆಳೆಸಿ, ಬೇರೆ ಕೆಲವು ವಾತಾವರಣದಲ್ಲಿ ಬೆಳೆಯುತ್ತೆ, ಕೆಲವು ಬೆಳೆಯಿಲ್ಲ. ಒಟ್ಟಲ್ಲಿ ದೊಡ್ಡ ಸೈನ್ಸ್ ಇದು. ಈ ವೃಕ್ಷಗಳನ್ನು ನೋಡಿ, ಪಕ್ಕದಲ್ಲಿರ್ತಕ್ಕಂಥದ್ದು ವಟವೃಕ್ಷ. ಇದೇ ಮೊದಲು ಪ್ರಪಂಚದಲ್ಲಿ ಮೊದಲನೆಗೆ ಸೃಷ್ಟಿಯಲ್ಲಿ ಬಂದಿರತಕ್ಕಂಥದ್ದು ವಟವೃಕ್ಷ ಇದೇನೆ. ಆಮೇಲೆ ಈ ಕಡೆದು ಅಶ್ವತ್ಥ ವೃಕ್ಷ ನೋಡಿದ್ದೀರಿ ನೀವು. ತಪಸ್ಸಿಗೆ ತುಂಬ ಪ್ರಾಣಾಯಾಮಕ್ಕೆ ತಪಸ್ಸಿಗೆ ಅದರ ಮುಂದೆ ಕೂತ್ಕೊಂಡು ನಾವು ಮೆಡಿಟೇಷನ್ ಮಾಡಿದ್ರೆ ಶರೀರ ಆರೋಗ್ಯ ಆಗುತ್ತೆ. ಇದು ಸೈನ್ಸ್ಗೂ ಎಟಕದೇ ಇರತಕ್ಕಂಥದ್ದು, ಸಿಕ್ಕದಿಲ್ಲ. ಕೆಲವು ವಿಚಾರಗಳು ನಮಗೆ ಸಿಕ್ಕಲ್ಲ. ಅಂತಹ ಒಂದು ವೃಕ್ಷಗಳ ಒಂದು ಸಂಪರ್ಕ ನಮ್ಮ ಆಶ್ರಮದಲ್ಲಿ ನೀವು ನೋಡ್ತಾ ಇದ್ದೀರಿ. ಈ ಪೂರ್ತಿಯಾಗಿ ಈ 20 ಎಕರೆನೂ ಇದಕ್ಕೆ ಇಟ್ಟುಬಿಟ್ಟಿದ್ದೀವೇನೋ ಅನ್ನೋ ರೀತಿಯಾಗಿ ಎಲ್ಲೆಲ್ಲಿ ನೋಡಿದ್ರೆ ಅವೇ. ಯಾಕೆಂದರೆ 10,000 ವೃಕ್ಷಗಳು ಬೇಕಲ್ಲ, ಜಾಗ ಒಂದು ಜಾಗದಲ್ಲಿ ಇಡೋಕ್ಕಾಗಲ್ಲ. ಹಾಗೆ ಅದ್ಭುತವಾದಂಥ ಒಂದು ಈ ಕಾರ್ಯಕ್ರಮವನ್ನು ಎಲ್ಲರೂ ಸೇರಿಕೊಂಡು ಕರ್ನಾಟಕದಲ್ಲಿ ಅಲ್ಲದೆ ಬೇರೆ ಬೇರೆ ರಾಷ್ಟ್ರದವರು ಕೂಡ ಈ ಕಾರ್ಯಕ್ರಮಕ್ಕೆ ಸೇರಿಕೊಂಡಿದ್ದಾರೆ. ಯಾಕೆಂದರೆ ಸಾಕಷ್ಟು ಇದರಲ್ಲಿ ಅನ್ನದಾನಗಳಾಗಬೇಕು, ಸಾಕಷ್ಟು ಮೊದಲಾಗಿ ನಾವು ನೀಡಿ ಪರ್ಸನ್ಸ್ಗೆ ಕೆಲವು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈಗ 5-6 ದಿನದ ಕೆಳಗೆ ನಿಮಗೆ ಗೊತ್ತಿದೆ ಅಲ್ಲ. ಹಾಗೆ ಎಷ್ಟು ಆಧ್ಯಾತ್ಮಿಕ ಕಾರ್ಯಕ್ರಮ ಮಾಡ್ತೀವೋ ಅಷ್ಟೇ ಸೋಷಿಯಲ್ಲು ಕಾರ್ಯಕ್ರಮ ಮಾಡ್ತಕ್ಕಂಥ ಒಂದು ನಮ್ಮ ಪದ್ಧತಿ. ಯಾರು ಹೇಳಿದ್ರು ಏನೋ ನಾನು ಕೇಳಲ್ಲ, ನನ್ನ ಪದ್ಧತಿ. ಹಾಗೆ ನಾನು ಮಂಗಳಾರತಿ ಕಾಸು ಒಂದು ಕಡೆ ಇಟ್ಬಿಡ್ತಾ ಇರ್ತೀನಿ. ಅದನ್ನು ಈ ಫ್ಲಡ್ಸ್ಗೆ ಪ್ರತಿ ವರ್ಷವೂ ನೀವು ನೋಡಿದ್ದೀರಿ, ಪ್ರತಿ ವರ್ಷವೂ ಇಲ್ಲಿಂದ ನಾವು ಮಂಗಳಾರತಿ ಕಾಸು ಮುಟ್ಟಲ್ಲ, ನಾವು ಅದನ್ನು ಒಂದು ಕಡೆ ಇಟ್ಟುಬಿಟ್ಟು ಅದನ್ನು ನಾವು ಫ್ಲಡ್ಸ್ಗಾಗಲಿ ಅಥವಾ ಕೆಲಾಮಿಟಿ ಎಲ್ಲರೂ ಕಷ್ಟ ಇದ್ದಾಗ ನಾವು ಇಲ್ಲಿ ಕೊಡ್ತಕ್ಕಂಥ ಒಂದು ಪದ್ಧತಿ ಪ್ರತಿ ವರ್ಷವೂ ಕೊಡುವಂಥ, ನಮಗೆ ಬೇಡ ದೇವ್ರದ್ದು ಅಂದ್ಬಿಟ್ಟು ನಾವು ಮಾಡೋ ಜನನೇ ನಮಗೆ ದೇವರು ಅನ್ನೋ ರೀತಿಯಲ್ಲಿ ನಾವು ನಮ್ಮ ಮತ್ತು ನಮ್ಮ ಕಾರ್ಯಕ್ರಮ ನಮ್ಮ ಅನುಷ್ಠಾನ ಇದ್ದೇ ಇದೆ, ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾರಿಗೂ ತೊಂದರೆ ಇಲ್ಲದೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದಲ್ಲದೆ 80 ಆಶ್ರಮಗಳೆಲ್ಲ ಕಡೆ ಇವೆ. ಇದೇ ರೀತಿಯಾದ ಸೆಟಪ್ಪು, ಸ್ವಲ್ಪ ಚಿಕ್ಕದಿರ್ಬೋದು, ಕೆಲವು ದೊಡ್ಡದಿರ್ಬೋದು, ಇದಕ್ಕನ್ನು ದೊಡ್ಡದು ಇವೆ. ಇದೇ ಥರ ಸೆಟಪ್ ನೀವು ಅಲ್ಲಿ ಬಂದರೆ ನಿಮಗೆ ಗೊತ್ತಾಗುತ್ತೆ. ಇದೇ ಆಲಯಗಳನ್ನು ಕಟ್ಟಿಸಿದ್ದಾರೆ, ಇದೇ ಪ್ರೇಯರ್ ಹಾಲು, ಇದೇ ಸೋಷಿಯಲ್ ಆ್ಯಕ್ಟಿವಿಟೀಸು, ಹಾಸ್ಪಿಟ್ಲ್ ಒಂದು ಇಟ್ಕೊಂಡಿದ್ದೀವಿ. ಎಲ್ಲ ಕಡೆ ಜನಸೇವೆ, ಜನಾರ್ದನ ಸೇವೆ ಎರಡೂ ನಡಿಬೇಕು. ಪೂಜೆ ನಡೀತು ಅಂದ್ಕೂಡಲೇ ಒಂದು ಅನ್ನದಾನ ಆಗಬೇಕು.
ನಮ್ಮ ಪದ್ಧತಿ ಅದು. ಒಂದು ಅನ್ನದಾನ ಆಯಿತು ಅಂದರೆ ಒಂದು ಪಶುಗೆ ಒಳ್ಳೇದು ಮಾಡಬೇಕು ನಾವು. ಹಾಗೆ ಎರಡೂ ಆಗಬೇಕು ಅಂತ ಅನ್ನೋದೇ ಸ್ವಾಮೀಜಿ ಒಂದು ಸಂಕಲ್ಪ. ನಿಮಗೆಲ್ಲರಿಗೂ ಗೊತ್ತಿದೆ, ನೀವೆಲ್ಲ ಹಾಗಾಗಿ ಬಂದು ನೋಡ್ತಾ ಇದ್ದೀರಿ ನೀವು. ಮತ್ತು ನಮ್ಮ ಪೀಠದ ಬಗ್ಗೆ ಸುಮಾರು ನೀವು ಪ್ರಚಾರ ಮಾಡಿದ್ದೀರಿ, ನಿಮಗೆಲ್ಲರಿಗೂ ಗೊತ್ತಿದೆ. ಇದು ಎಲ್ಲರಿಗೂ ಸೇರಿರ್ತಕ್ಕಂಥದ್ದು ಪೀಠ. ಇಲ್ಲಿ ಒಂದು ಸುಖವನ ನಿಮಗೆ ಗೊತ್ತಿದೆ, ಪ್ರತಿ ಒಬ್ಬರು ಈ ಸುಖವನಕ್ಕೆ ಭೇಟಿ ಮಾಡ್ತಾರೆ, ಬಂದು ನೋಡ್ತಾ ಇರ್ತಾರೆ. ಆ ಪಕ್ಷಿಗಳನ್ನು, ಅಪರೂಪವಾದ ಪಕ್ಷಿಗಳು ನಮ್ಮಲ್ಲಿ ಎಲ್ಲೂ ಸಿಕ್ಕದೇ ಇರುವಂಥವು, ಅವುಗಳನ್ನು ಸಾಕಿ ಅವುಗಳ ಸಂತತಿಗೋಸ್ಕರವಾಗಿ ನಾವು ಶ್ರಮ ಪಡ್ತಾ ಇದ್ದೀವಿ. ಮತ್ತು ಯಾಕಂದರೆ ಮತ್ತೆ ಸಿಕ್ಕಲ್ಲ, ಆ ಪಕ್ಷಿಗಳೇ ಸಿಕ್ಕಲ್ಲ, ಮತ್ತು ಅವು ಕೂಡ ಫೋಟೋದಲ್ಲಿ ಟಿವಿನಲ್ಲಿ ಉಳ್ಕೊಂಬಿಡುತ್ತವೆ. ಅದಕ್ಕಾಗಿ ಎಲ್ಲರಿಗೂ ಅದೇ ಹೇಳ್ತಾ ಇರ್ತೀನಿ, ಬನ್ನಿ, ಫ್ರೀ ಬೇರೆ, ಚಾರ್ಜು ನಾವು ಇಟ್ಟಿಲ್ಲ, ಬಂದು ನೋಡಿ, ಆ ಕಲರ್ ನೋಡಿ, ಅದು ಮಾತಾಡೋದು ನೋಡಿ, ಅದು ಎಗರುವುದು ನೋಡಿ. ಮತ್ತು ಈಗ ಈ ಒಂದು 2-3 ಸ್ಪೀಷಿಯಸ್ ಹೋಗ್ಬಿಟ್ರು ನಮ್ಮಲ್ಲಿ, ಇಲ್ಲ ಇನ್ನಿಲ್ಲ. ಇದಕ್ಕಿಂತ ಮುಂಚೆ ಯಾರು ಬಂದು ನೋಡಿದ್ದಾರೋ ಅವರಿಗೆ ಅದೃಷ್ಟ. ಹಾಗೆ ಸ್ಪೀಷಿಯಸ್ ಕೆಲವು ಉದುರೋಗ್ತಾ ಇವೆ, ಯಾಕಂದರೆ ಅದು ವಾತಾವರಣಕ್ಕೆ ಕೆಲವು ಸಂತತಿ ಮಾಡಲ್ಲ. ಹಾಗೆ ಕೆಲವು ಹಾಗೆ ಇಲ್ಲಿ ಪಕ್ಷಿ ಸಂತತಿಯನ್ನು ಕೂಡ ಬೆಳೆಸಬೇಕು. ಮಾತಾಡತ್ವೆ, ಬೆಳಗ್ಗೆ ಬೆಳಗ್ಗೆನೆ ಮಾತಾಡತ್ವೆ, ಹ್ಯಾಪಿ ಬರ್ತ್ಡೇ ಸ್ವಾಮೀಜಿ ಅನ್ನತ್ವೆ. ಹೇಗೆ ಏನೋ ಒಂದು ಸತಿ ಮಾತಾಡ್ಕೊಂಡಿವಿ, ಅದನ್ನು ಕ್ಯಾಚ್ ಮಾಡತ್ವೆ, ಇಮಿಟ್ ಮಾಡತ್ವೆ, ಇಮಿಟೇಷನ್ ಮಾಡತ್ವೆ. ಹಾಗೆ ನೋಡೋ ಭಾರತ ಮಾತೆ ಜೈ, ಭಾರತ ಮಾತಾಕಿ ಜೈ ಅನ್ನತ್ವೆ. ಅದು ತುಂಬ ಆಶ್ಚರ್ಯವಾಗುತ್ತೆ ನೋಡಿದ್ರೆ. ನಾವೇನು ಮಾತಾಡ್ತೀವಿ ಟಕ್ ಅಂತ ಮಾತಾಡುತ್ತೆ. ಅದಕ್ಕೆ ಈ ಹುಡುಗರು ಏನು ಮಾತಾಡಿದ್ರು ಕೂಡ ನನಗೆ ಹೇಳುತ್ತೆ, ಅವುಗಳು ಮಾತಾಡುತ್ತವೆ. ಅದು ಸ್ವಲ್ಪ ಜಾಗ್ರತೆಯಾಗಿರ್ಬೇಕು ಅವುಗಳ ಹತ್ರ. ಹಾಗೆ ಅಂಥ ಪಕ್ಷಿಗಳನ್ನು ನಾವು ಇಲ್ಲಿ ಸಾಕಿ ಸಲಹೆ ಮೇಲ್ಗಡೆ ಇಟ್ಕೊಂಡಿದ್ದೀನಿ ಕೆಲವುದನ್ನು. ಕ್ಯಾಮರಾ ನೋಡ್ತಿದ್ರೆ ಮಾತಾಡಲ್ಲ. ಅಂಥ ಪಕ್ಷಿ ಸಂತತಿಯನ್ನು, ವೃಕ್ಷ ಸಂತತಿಯನ್ನು ಆಧ್ಯಾತ್ಮದ ಜೊತೆಗೆ ಕೆಲವು ಬಡವರ ಸೇವೆ, ಮತ್ತು ಕೆಲವರೆಲ್ಲ ಗರ್ ಹೋಮ್ ಅಂತ ವಾಪಸ್ ಬಂದರು. ಕೆಲವರೆಲ್ಲ ನಮ್ಮ ದೇವಸ್ಥಾನ ಚೆನ್ನಾಗಿದೆ, ನಾವು ಇಲ್ಲೇ ಇರ್ತೀವಿ, ನಾವು ಈ ದೇವಸ್ಥಾನದಲ್ಲಿ ನಾವು ನಮ್ಮ ಧರ್ಮದಲ್ಲೇ ಇರ್ತೀವಿ ಅಂತ ಅದು ಸಂತೋಷ. ಗರ್ ಹೋಮ್ ಅಂತ ಬಂದು ಅದು ಬನ್ನಿ, ನಾವೇನು ಬಲವಂತ ಮಾಡಲಿಲ್ಲ, ನಾವೇನು ಪ್ರಚಾರ ಮಾಡಲಿಲ್ಲ, ನಾವೇನು ಅವ್ರಿಗೆ ಪ್ರಲೋಭನಗಳನ್ನೇನು ಕೊಟ್ಟಿಲ್ಲ, ನಾವು ಕೊನೆಗೆ ಒಂದು ಊಟವೂ ಹಾಕಲಿಲ್ಲ ಅವತ್ತು. ನಾವು 180 ಜನ ಸುತ್ತು ಇರ್ತಕ್ಕಂಥ ಹಳ್ಳಿಯವರೆಲ್ಲ ಬಂದು ಗರ್ ಹೋಮ್ ಅಂತೇಳಿ ನಾವು ಬಟ್ಟೆ ಇಟ್ಕೋತೀವಿ, ಸೀರೆ ಉಟ್ಕೋತೀವಿ ಅಂತ ಬಂದರು. ತುಂಬ ಸಂತೋಷ. ಬನ್ನಿ ನೀವು, ಒಳ್ಳೆಯದು. ಇಲ್ಲೆಲ್ಲರೂ ಬರ್ತಾರೆ, ಎಲ್ಲರೂ ಯುರೋಪಿಯನ್ಸ್ ಭಾಳ ಜನ ಬರ್ತಾರೆ, ಅರಬಿಯನ್ಸ್ ಕೂಡ ಜನಗಳು ಬರ್ತಾರೆ. ಭಗವದ್ಗೀತೆ ಪ್ರಚಾರ ನಾವು ಎಲ್ಲ ಕಡೆ ಮಾಡ್ತಾಯಿದ್ದೀವಿ. ಅದೊಂದು ದೊಡ್ಡ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಮಾಡ್ತಾರೆ, ಯಾರಿಗೇನು ಬೇಕೋ ಅದೇ ಅದು. ಮಹಾಭಾರತ ತಗೊಳ್ಳಿ, ಮಹಾಭಾರತವನ್ನು ನೀವು ಓದಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ವ್ಯಾಪಾರದವ್ರಿಗೆ ವ್ಯಾಪಾರ ಲಕ್ಷಣಗಳು ಕಾಣಿಸುತ್ತವೆ, ಆಧ್ಯಾತ್ಮಿಕ ಪುರೋಗತಿ ಕಾಣಿಸುತ್ತೆ, ಹಾಗೆ ವಿದ್ಯಾರ್ಥಿಗಳಿಗೆ ವಿದ್ಯೆ ಕಾಣಿಸುತ್ತೆ. ಹಾಗೆ ಯಾರ್ಯಾರಿಗೆ ಏನೇನು ಬೇಕೋ ಎಲ್ಲ ನಮ್ಮ ಮಹಾಭಾರತದಲ್ಲಿ ಅದೇನೊಂದು ಕತೆ, ಸ್ಟೋರಿ, ಇಬ್ಬರು ಪಾಂಡವರು ಕಿತ್ತಾಡಿದ್ರು ರಾಜ್ಯಕ್ಕೋಸ್ಕರ ಅನ್ನೋದೊಂದು ಕತೆ ಥರ ಇದ್ದರೂ ಕೂಡ ಅದು ನಮಗೆ ಮಾರಲ್, ಮನುಷ್ಯನಿಗೆ ಒಂದು ಮಾರಲ್, ಮನುಷ್ಯ ಜೀವನಕ್ಕೆ ಒಂದು ಮಾರಲ್. ಅದಕ್ಕೆ ನಾವು ರಾಮಾಯಣ ಆಗಲಿ ಮಹಾಭಾರತ ಆಗಲಿ ತುಂಬ ಅತ್ಯುತ್ತಮವಾಗಿ ತಗೋತಾರೆ ಹೊರದೇಶದವರು, ಸೈಂಟಿಸ್ಟ್ಗಳು. ಅದರಲ್ಲಿ ಏನೇನಿದೆ ಅಂತನ್ನೋದು ಕಂಡುಹಿಡಿತಾ ಇದ್ದಾರೆ. ಹಾಗೆ ಅಂತಹದನ್ನು ಕೂಡ ಇಲ್ಲಿ ಪೋಷಣೆ ಮಾಡುವಂಥದ್ದು ನಮ್ಮ ಈ ಪೀಠದಲ್ಲಿ ಅವಧೂತ ದತ್ತಪೀಠ. ಈ ದತ್ತಪೀಠದಲ್ಲಿ ಎಲ್ಲವನ್ನು ಕೂಡ ನಾವು ಪೋಷಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ಜಾತಿ ಭೇದ, ಕುಲ ಅಂತಕ್ಕಂಥದ್ದು, ಲಿಂಗ ಭೇದ ಕೂಡ ಇಲ್ಲ, ಎಲ್ಲರೂ ಸರ್ವಿಸ್ ಮಾಡ್ತಾರೆ. ನೋಡಿದ್ರೆ ಗೊತ್ತಾಗುತ್ತೆ ನಮಗೆ. ಒಟ್ಟಿಗೆ ಕೂತ್ಕೊಂಡು ಎಲ್ಲರೂ ಊಟ ಮಾಡ್ತೀವಿ. ನಾನು ಕೂಡ ಅವ್ರ ಜೊತೆಲಿ ಕೂತ್ಕೊಂಡೇ ಊಟ ಮಾಡ್ತೀನಿ. ಹಾಗೆ ನಾವು ನಮಗೂ ಕೂಡ ಒಂದು ಸ್ನೇಹ ಬೇಕಲ್ಲ. ಮನುಷ್ಯರು, ನಾವೆಲ್ಲ ಮನುಷ್ಯರು. ಪದ್ಧತಿಗಳು ಬೇರೆ, ಮನೆಗೆ ಒಳಗೆ ಹೊರಟೋದ್ರೆ ಪದ್ಧತಿಗಳು ಬೇರೆ, ಅದಕ್ಕೇನು ತೊಂದರೆ ಇಲ್ಲ. ಆ ಪದ್ಧತಿಗಳನ್ನು ನಾವು ಬದಲಾವಣೆ ಅವರಷ್ಟವರೇ ಬದಲಾವಣೆ ಮಾಡ್ಕೋಬೇಕು. ನಾವು ಯಾರಿಗೂ ಕೇಳಲ್ಲ, ಕಂಡೀಷನ್ಸ್ ಇಲ್ಲ ನಮಗೆ. ಮನುಷ್ಯರು ಜನಕ್ಕೆ ಏನು ಮಾಡಬೇಕು, ನಮ್ಮ ಒಂದು ಸಮಾಜಕ್ಕೆ ಏನು ಮಾಡಬೇಕು, ಅದು ಎಲ್ಲರಿಗೂ ನಾನು ಅದೇ ಹೇಳ್ತಾ ಇರ್ತೀನಿ. ನೀವು ಹುಟ್ಟಿದೀಯಪ್ಪ, ನೀನು ಏನು ಮಾಡ್ತೀಯ, ನಿನ್ನ ಫ್ಯಾಮಿಲಿಗೆ ಫಸ್ಟ್ ನೀನು ಏನು ಮಾಡ್ತೀಯ, ನಿನಗೆ ನೀನು ಏನು ಮಾಡ್ಕೋತೀಯ. ಒಂದೇ ದಿನ ಎಲ್ಲವೂ ಮೇಲೆ ಹೋಗಬೇಕು ಅಂತಂದ್ರೆ ಆಗೋದಿಲ್ಲ. ಚಿಕ್ಕದಾಗಿ ವ್ಯಾಪಾರ, ಪೆಟ್ಟಿಗೆ ಅಂಗಡಿಯವನು ಇಟ್ಕೊಂಡಿದ್ದ ಒಂದು ದೊಡ್ಡ ವ್ಯಾಪಾರಸ್ಥನ ಸಾಧ್ಯನೇ ಇಲ್ಲ. ಅವ್ರದವ್ರಿಗೆ ಇವ್ರದ್ದು ಇವ್ರಿಗೆ ತಿಳಿದು ನೋಡಿದ್ರೆ ತಾನು ತನ್ನಂತೆ, ಅವ್ರದವ್ರಿಗೆ ಅವರು ತಂದಿರ್ತಕ್ಕಂಥದ್ದು. ಆದರೆ ಡಿಪ್ರೆಷನ್ ಮಾತ್ರ ಆಗಬಾರ್ದು. ಕೆಲವು ಸತಿ ನಾವು ಅಂದ್ಕೊಂಡದ್ದಾಗತ್ತೆ, ಕೆಲವು ಆಗೋದಿಲ್ಲ. ಹಾಗಂತ ದೇವರನ್ನು ನಮ್ಮ ಜೀವನವನ್ನು ನಾವು ಬೈಕೋಬಾರ್ದು ಅಂಥೇಳಿ ಅದೇ ಬೋಧನೆ ನಾವು ಇಲ್ಲಿ ಮಾಡ್ತಾ ಇರ್ತೀವಿ. ಸದ್ಭಕ್ತರೇ, ನೀವೆಲ್ಲರೂ ಕೂಡ ಈ ಯಜ್ಞದಲ್ಲಿ ಪಾಲ್ಗೊಳ್ಳಿ, ಬನ್ನಿ. ಇದಕ್ಕೆ ಯಾವ ರೀತಿಯಾದಂಥ ಚಾರ್ಜು ಇಲ್ಲ, ಏನೂ ಇಲ್ಲ. ಬನ್ನಿ, ಸಂತೋಷ ಪಡಿ, ಭಕ್ತಿಯನ್ನು ತೋರಿಸಿ. ಭಕ್ತಿಯಿಂದಲೇ ನಿಮಗೆ ಒಳ್ಳೆಯದಾಗತ್ತೆ, ನಿಮ್ಮ ಒಂದು ಆರೋಗ್ಯವೂ ಅಭಿವೃದ್ಧಿ ಆಗತ್ತೆ. ಆ ವೃಕ್ಷಗಳನ್ನು ಒಂದು ಸತಿ ನೋಡಿದ್ರೆ ಸಾಕು, ನಮಗೆ ಆರೋಗ್ಯ ಆಗತ್ತೆ. ಕಣ್ಣಿನಲ್ಲಿ ನೋಡಿದ್ರೆ ಸಾಕು, ಒಂದು ವಾಕ್ ಮಾಡಿದ್ರೆ ಸಾಕು. ಪಕ್ಷಿಗಳು ನೋಡಿದಾಗ, ಆ ಕಲರ್ಸ್ ನೋಡಿದಾಗ ಆರೋಗ್ಯ ಹೇಗಿದೆಯೋ ಅದೇ ರೀತಿಯಲ್ಲಿ ವೃಕ್ಷಗಳು ನೋಡಿದಾಗ ಕೂಡ ಅದೇ ಆರೋಗ್ಯ ನಮಗೆ ಸಿಕ್ಕಲಿ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ದೀಕ್ಷೆಯನ್ನು ನಾವು ತಗೊಂಡಿದ್ದೀವಿ. ಇವತ್ತಿಂದ ನಾವು ಈ ಕಾರ್ಯಕ್ರಮವನ್ನು 10 ದಿನದ ಕಾಲ ಇಲ್ಲಿ ನಡೆಯುತ್ತೆ. ಮಧ್ಯದಲ್ಲಿ ನೀವುಗಳು ಬಂದು ನೋಡಿಕೊಂಡು ಹೋಗ್ಬೋದು, ಹೇಗಿದೆ ನಮ್ಮನೆ, ನಿಮ್ಮನೆ ಇದು. ನಿಮ್ಗೆ ಆಮಂತ್ರಣ ಕೊಡಬೇಕು ಅಂತೇನಿಲ್ಲ. ನಿಮಗೆ ಬಂದು ನಿಮ್ಮ ಮನೆ, ನಮ್ಮನೆ ಬಂದು ನೋಡ್ಕೊಂಡು ಹೋಗ್ಬೋದು. ಕೆಲವು ಚಿಕ್ಕ ಚಿಕ್ಕ ಪದ್ಧತಿಗಳಿವೆ, ಅದನ್ನು ನೀವು ಅನುಸರಿಸಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಪೀಠದಲ್ಲಿ ಒಂದು ಸ್ವಲ್ಪ ಪದ್ಧತಿಗಳು ಇಟ್ಕೊಂಡಿದ್ದಾರೆ.
ಡಿಸಿಪ್ಲಿನ್ ಆಗಿರ್ಬೇಕು. ಇಲ್ಲೇ ನೋಡಿ, ಇಲ್ಲದೇವ್ರೆ ನೋಡಿ, ಮೊನ್ನೆ ತುಳಿದಾಟ ಯಾತಕ್ಕೆ ಹೋಗಬೇಕು ಅಲ್ಲಿ ತುಳಿದಾಟ ಟಿವಿನಲ್ಲೇ ಕಾಣಬೇಕಾದ್ರೆ ತುಳಿದಾಟ ಯಾಕೆ? ಒಬ್ಬ ಕ್ರಿಕೆಟ್ ಪ್ಲೇಯರು ನಮ್ಮ ಹತ್ರ ನೋಡೋಕ್ಕಾಗತ್ತೆ? ಸಾಧ್ಯವೇ ಇಲ್ಲ. ಜನವೋ ಜನ ಅಷ್ಟೊಂದು ಹೋಗಿ ತುಳಿದಾಡಿ ಪ್ರಾಣವನ್ನು ಕೊಡುವಂಥದ್ದು ಏನಿದೆ ಅದರೊಳಗೆ? ನಾವಿವತ್ತು ಇನ್ನೊಬ್ಬರನ್ನ ಬೈಬೋದು, ನಿಮ್ಮ ಸಂಸ್ಥೆ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಗೌರ್ಮೆಂಟ್ ನೀನು ಸರಿ ಇಲ್ಲ ಫಸ್ಟು. ಇಲ್ಲೂ ಕೂಡ ಒಂದು 40 ಜನ ಇದ್ದರೆ ಸ್ವಾಮೀಜಿ ಜನ ಪ್ರಸಾದ ಕೊಡ್ತಾಯಿದ್ದಾರೆ, 40 ಜನ ಒಬ್ಬನ ಮೇಲೆ ಒಬ್ಬರು ಬಿದ್ಕೋತಾರೆ. ಆ ಡಿಸಿಪ್ಲಿನ್ ನಾವಿಲ್ಲಿ ಹೇಳ್ಕೊಡ್ತಾ ಇರ್ತೀವಿ. ಅದು ಮಾಡಿಕೊಡೋದು ಎಲ್ಲರಿಗೂ ಸಿಕ್ಕತ್ತೆ. ಆಕಾಶ ನೋಡೋಕ್ಕೆ ನೂಕು ನುಗ್ಗಲು ಯಾತಕ್ಕೆ, ಎಲ್ಲಿ ಬೇಕಾದ್ರೂ ನಿಂತ್ಕೋಬೋದು, ಕಾಣಿಸುತ್ತೆ ಆಕಾಶ. ಹಾಗೆ ಟಿವಿಗಳಲ್ಲಿ ನೀವು ಹಾಕ್ತಿರಲ್ಲ, ಬೇಕಾದಷ್ಟು ಟಿವಿಗಳಲ್ಲಿ ಬರುತ್ತಲ್ಲ, ಟಿವಿಲಿ ಇನ್ನೂ ಹತ್ತಿರ ನೋಡ್ಬೋದು ಅವ್ರ ಮುಖ, ಅವ್ರು ಯಾವ ಬಣ್ಣ ಬಟ್ಟೆ ಹಾಕ್ಕೊಂಡಿದ್ದು ಅದು ನೋಡ್ಬೋದು. ಇಲ್ಲಿ ಹೋಗಿ ನೋಡೋಕ್ಕಾಗತ್ತೆ? ಸ್ಟೇಡಿಯಮಲ್ಲಿ ಹೋಗಿ ನೋಡೋಕ್ಕಾಗತ್ತಾ? ವಿಧಾನಸೌಧ ಮೆಟ್ಲ ಹತ್ರ ಹೋಗಿ ನೋಡೋಕ್ಕಾಗತ್ತಾ? ಸುಮ್ಮನೆ ನಾವು ಗೌರ್ಮೆಂಟ್ನ ಬೈಬೇಕು, ಬೈತೀವಿ ನಾವು, ತಪ್ಪಲ್ವ? ಅವರು ಎಷ್ಟು ಅಂತ ಮಾಡ್ತಾರೆ. ಆಕಾಶಕ್ಕೆ ನೀವು ಚಪ್ರ ಹಾಕೋಕ್ಕಾಗತ್ತೇನ್ರಿ? ಇಲ್ಲ, ಸಾಧ್ಯವೇ ಇಲ್ಲ. ಎಲ್ಲೋ ಮೂಲೆಯಲ್ಲಿ ಏನೋ ಒಂದು ಆಗ್ಬಿಡುತ್ತೆ, ಬೈದ್ಬಿಡೋದು. ಅಲ್ಲಿರೋ MLAನ ಬೈದ್ಬಿಡೋದು, ಇಲ್ಲಿರೋ ಸರ್ಕಾರನ ಬೈದ್ಬಿಡೋದು. ಎಲ್ಲೋ ಮೂಲೆಯಲ್ಲಿ ಏನೋ ಆದರೆ ಯಾರು ಜವಾಬ್ದಾರಿ ಅದು? ನಮ್ಮ ಜೀವ, ನಮ್ಮ ಮರ್ಯಾದೆ, ನಾವೇ ನಮ್ಮ ಜೀವನ ನಾವು ಜವಾಬ್ದಾರಿ. ಯಾರ ಮೇಲೂ ಹಾಕ್ಬಿಡೋದಾ? ಅವ್ರ ಜವಾಬ್ದಾರಿ. ಎಷ್ಟು ಕಡೆ ಅಂತ ಪೊಲೀಸ್ ಇಡೋಕ್ಕಾಗತ್ತೆ, ಎಷ್ಟು ಕಡೆ ಅಂತ ನೋಡ್ಕೊಳ್ಳೋಕ್ಕಾಗತ್ತೆ, ದೀಪ ಇಡೋಕ್ಕಾಗತ್ತೆ? ಯೋಚನೆ ಮಾಡಿ ನೀವು. ರಾಮ ರಾಜ್ಯಕ್ಕೆ ಬಂದ ಕೂಡಲೇ ರಾಮರಾಜ್ಯದಲ್ಲೂ ಕೂಡ ಬೇಕಾದಷ್ಟು ನಡೀತು, ಬೇಕಾದಷ್ಟು ತಳತಳಕೆಗಳೆಲ್ಲ ನಡೀತು. ಯಾಕಾಗಲ್ಲ? ಜನಗಳೆಲ್ಲಿದ್ದಾರೋ ಜಂಗುಳಿ, ಜನಜಾತ್ರೆ ಅಂತ ಹೇಳ್ತೀವಿ, ಜನಮರುಳು ಗೊತ್ತಾಗಲ್ಲ. ಯಾವುದೋ ಒಂದು ಸ್ವಲ್ಪ ಸುಳ್ಳು ಸುದ್ದಿ ಹೇಳ್ಬಿಟ್ರೆ ಸಾಕು, ಅಲ್ಲಿ ಓಡೋಗ್ತೀವಿ. ಅಲ್ಲೇನೋ ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಅಲ್ಲಿ ನೀರು ಫ್ರೀಯಾಗಿ ಕೊಡ್ತಿದ್ದಾರೆ ಅಂದ್ರೆ ಓಡೋಗ್ತೀವಿ. ಅಲ್ಲಿ ಉಪ್ಪು ಫ್ರೀಯಾಗಿ ಸಿಕ್ಕಿದೆ, ಉಪ್ಪು ಓಡೋವು ಜನ ಇದ್ದಾರೆ ಪ್ರಪಂಚದಲ್ಲಿ. ಉಪ್ಪು ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅಂದ್ರೆ ಓಡಿ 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 ಬೀಳು ಬಿದ್ದು, ಈ ನಾನು ಮುಂಚೆ, ನಂಗೆ ಬೇಕು, ನಂಗೆ ಆ ಮೂಟೆ ಬೇಕು. ಜನಗಳಲ್ಲಿ ಪರಿವರ್ತನೆ ಹೊಂದಬೇಕು, ಗೌರ್ಮೆಂಟ್ನಲ್ಲ. ಅವರು ಎಷ್ಟು ಅಂತ ಮಾಡ್ತಾರೆ. ಸ್ವಾಮೀಜಿ ಎಲ್ಲ ಕಡೆ ಬಿಸಿಲು, ಎಷ್ಟು ಅಂತ ನಾನು ಚಪ್ರ ಹಾಕ್ಸ್ರಿ, ಒಳ್ಳೆ ಕತೆ ಹೇಳ್ತಾರೆ. ಏನೋ ನನ್ನ ಕೈಲಾದಕ್ಕೆ ನೀವೆಲ್ಲ ಅವನು ಅವನ್ನೆಲ್ಲ ಹಸ್ಕೊಂಡಿದ್ದಾರೆ, ನೀವು ಬೀದಿ ಬೀದಿಗೆ ಹೋಗಿ ಇಡೋಕ್ಕಾಗತ್ತಾ ಊಟ? ಏನೋ ಇಲ್ಲಿ ಬಂದವರಿಗೆ ಇಡ್ತೀವಪ್ಪ. ಹಾಗೆ ಯೋಚನೆ ಮಾಡಿ ನೀವು. ನನಗೆ ಭಾಳ ಸಂಕಟ ಆಯಿತು. ತುಳಿದಾಟ ಎಂಥದ್ದು ಸಮಾರಂಭ ಮಾಡ್ಕೋಬೇಕಾದ್ರೆ ತಿರುಪತಿನಲ್ಲಿ ತುಳಿದಾಟ ಆಯಿತು, ಕುಂಭಮೇಳದಲ್ಲಿ ತುಳಿದಾಟ ಆಯಿತು. ತುಳಿದಾಟ ಅನ್ನೋದು ಇಂಡಿಯಾಕ್ಕೆ ಒಂದು ಬಂದ್ಬಿಟ್ಟಿದೆ ಅಂತ ಕಾಣುತ್ತೆ, ನಂಗೆ ಅರ್ಥ ಆಗ್ತಿಲ್ಲ.
ಲಗ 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 ಅಂತ ಬಿದ್ದುಬಿಡೋದು ತಪ್ಪಲ್ವೇ ಅದು? ಅದು ನನಗೆ ಡಿಸಿಪ್ಲಿನ್ ಅನ್ನೋದು ತುಂಬ ಮುಖ್ಯ. ಆ ಡಿಸಿಪ್ಲಿನ್ ಇಲ್ಲದೆ ಹೋದ್ರೆ ನಾವಿಲ್ಲ ಯಾರನ್ನೋ ಬೈತೀವಿ, ನಾವು ಸಂಬಂಧಪಟ್ಟಿಲ್ಲಿ ಆಫೀಸರ್ಸ್ನೆಲ್ಲ ಬೈತೀವಿ, ಅಲ್ಲಿ ಎತ್ತಾಕವನ್ನ ಟ್ರಾನ್ಸ್ಫರ್ ಮಾಡೋ ಏನು ಏನು ಅರ್ಥವೇನು, ಕೊಡೋ ಒಂದು 10 ಲಕ್ಷ, ಏನು 10 ಲಕ್ಷ ಕೊಟ್ಟರೆ ಜೀವ ಬರುತ್ತಾ ಹೇಳಿ? ಹಾಂ ಆಯ್ತಂತೆ, ಹಾಂ 5 ಲಕ್ಷ ಕೊಟ್ಟು ಅವ್ರವ್ರಿಗೆ 5 ಲಕ್ಷ ಅಷ್ಟೇ, ಅಷ್ಟಕ್ಕೆ ಮಾತ್ರ 5 ಲಕ್ಷ ಅಷ್ಟೇ. ಇದು ಆಗಬಾರ್ದು. ಯಾಕೆ ನಾನು ನನ್ನಲ್ಲಿರ್ತಕ್ಕಂಥ ಸಂಕಟ ಹೇಳ್ತಾ ಇದ್ದೆ. ಅದೇ ಕಾಶ್ಮೀರದಲ್ಲಿ ಹೊಡೆದಾಕಿದ್ರು, ಅದೆಂತಂದರೆ ಧರ್ಮ ನೋಡ್ಬಿಟ್ಟು ಕೇಳ್ಬಿಟ್ಟು ಹೊಡಿ ಅಂತ ಎಲ್ಲಿ ಯಾವ ಗ್ರಂಥದಲ್ಲೂ ಬರೆದಿಲ್ಲ ಕಂಡ್ರೆ ಅದು ಮೋಕ್ಷಕ್ಕೆ ಹೋಗ್ತೀವಿ ಅಂತ ಇವರಿವರೇ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥದ್ದು. ಮನುಷ್ಯ ತನ್ನ ಹಾಗೆ ತಾನೇ ಮನುಷ್ಯರು, ಅವನ ತಾನ ತನಗೆ ಏನು ಅರ್ಥ ಅಂತ ಒಂದು ಜಾತಿ ಇದೆ, ಅದು ಸದಬಡಿಬೇಕು, ಆಗತ್ತೆ. ಭಗವಂತ ಅವರಿಗೆ ಬುದ್ಧಿ ಕೊಡ್ತಾನೆ, ಕೊಡೋಕ್ಕೆ ಸಾಧ್ಯ ಖಂಡಿತ ಕೊಡ್ತಾನೆ. ಹೀಗೆ ಪ್ರತಿಯೊಂದು ಜಾಗ ದೊಡ್ಡದು, ಅದರಲ್ಲೂ TV ತುಂಬ ಹತ್ತಿರ, ಅಲ್ಲೇನು ಯಾರೋ ಸೈಕಲಲ್ಲಿ ಬಿದ್ದು ಸತ್ತ ಅಂತ ಎಲ್ಲಿ ರಷ್ಯಾದಲ್ಲಿ ಯಾವುದೋ ಮೂಲೆ ಹಳ್ಳಿನಲ್ಲಿ ಆ ಸೈಕಲಿಂದ ಬಿದ್ದು ಕೈ ಮುರ್ಕೊಂಡ, ಅವ್ನು ಸತ್ತಿರಲಿಲ್ಲ, ಕೈ ಮುರ್ಕೊಂಡ, ಇಲ್ಲಿ ನೀವು ತೋರಿಸ್ತೀರಿ ರಷ್ಯಾದಲ್ಲಿ ಇಂಥ ಕಡೆ ಹಳ್ಳಿನಲ್ಲಿ ಅವನಿಗೆ ಕೈ ಮುರಿಯಿತು. ಯಾರು ಎತ್ತು, ಯಾವ ಹಳ್ಳಿನೋ, ಯಾವ ಸೈಕಲು, ಯಾವ ನಾವಿಲ್ಲಿ ದುಃಖ ಪಡ್ತೀವಿ, ಹಾಕ್ಬಿಟ್ಟು ರಷ್ಯಾನ ಬೈದಾಕ್ಬಿಡ್ತೀವಿ ನಾವು, ಏನು ಸರಿಯಾಗಿ ಹಾಕ್ಬಾರ್ದು ರೋಡು ಅಂತ. ಎಷ್ಟು ಮಾಡ್ತಾರೆ, ನಮ್ಮ ಒಂದು ಕೈಲಾದ ನಾವು ಮಾಡಲೇಬೇಕು, ನಾವು ನಮ್ಮ ಒಂದು ಕರ್ತವ್ಯ ಅದು. ಯಾರೋ ಹಳ್ಳಿನಲ್ಲಿ ರೋಡ್ ಹಾಕಲಿಲ್ಲ ಅಂದರೆ ಎಲ್ಲ ಸೇರ್ಕೊಂಡು ರೋಡ್ ಹಾಕ್ಕೊಂಡ್ಬಿಟ್ರು, ಬೇಷ್, ಅದಪ್ಪ ಇರೋದು. ಯಾವುದೋ ಕಾಲುವೆ ಇಲ್ಲ ಅಂದರೆ ಇನ್ನೊಂದು ಹಳ್ಳಿಯಲ್ಲಿ ಕರ್ನಾಟಕದಲ್ಲಿ ಕಾಲುವೆ ಅವರೇ ತಕ್ಕೊಂಡ್ಬಿಟ್ರು, ಎಂಥ ಚೆನ್ನಾಗಿದೆ ಮಾತು, ಅದು ಕೇಳ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ. ರೋಡೇ ಅವರೇ ಹಾಕ್ಕೊಂಡ್ರು. ಆಂಧ್ರದಲ್ಲಿ 4-5 ಕಡೆ ನಡೀತು, ಆ ಕರ್ನಾಟಕದಲ್ಲಿ 5-6 ಕಡೆ ನಡೀತು. ನಮ್ಮ ಒಂದು ಕರ್ತವ್ಯನೂ ಇದೆ. ಸೋಷಿಯಲ್ ಆ್ಯಕ್ಟಿವಿಟೀಸ್ನವ್ರು ಬಂದ್ಬಿಟ್ಟು ಮನೆಯೊಳಗೆ ಎಲ್ಲ ಹೀಗಿರಬೇಕು, ಪಾತ್ರೆ ಹೀಗಿರಬೇಕು, ಕಸ ಹೀಗೆ ಗುಡಿಸ್ಬೇಕು, ಅವೆಲ್ಲ ಟಾಯ್ಲೆಟಲ್ಲಿ ಹೀಗಿರಬೇಕು ಅಂತ ಮಾಡಿ ಸೋಷಿಯಲ್ ಆ್ಯಕ್ಟಿವಿಟೀಸನ್ನು ಮಾಡಿ ಹೊಟ್ಟೋದ್ರಂತೆ. ಒಂದು ತಿಂಗಳಾದಮೇಲೆ ನೋಡೋಣ ಅಂತ ಬಂದರು, ಬಂದ ಕೂಡಲೇ ಒಂದು ಬಡ್ದು ಬಡ್ದು ಇಟ್ರಂತೆ. ನಮ್ಮಲ್ಲಿ ಎಷ್ಟು ಕಸ ಇದೆ, ನಮ್ಮಲ್ಲಿ ಎಷ್ಟು ಟಾಯ್ಲೆಟಲ್ಲಿ ತೊಳೆಯೋರೇ ಇಲ್ಲ ಅಂದರೆ ತೊಳೆಯೋರು ಇವರು ಅಂದ್ಕೊಂಡ್ಬಿಟ್ಟಿದ್ದಾರೆ. ಸೋಷಿಯಲ್ ಆ್ಯಕ್ಟಿವಿಟೀಸ್ ಇಂಥ ಇರಬೇಕು ಅಂತ ಅವರು ಹೇಳೋಕ್ಕೆ, ಪ್ರಾಕ್ಟೀಸ್ ಮಾಡಿ ಹೇಳೋಕ್ಕೋಸ್ಕರ ಬಂದಿದ್ದವರು. ಯಾವ ನೀವು ಬರಲೇ ಇಲ್ಲ ನೋಡಿ, ಕಸ ನೋಡಿ ಒಂದು ತಿಂಗಳಿಂದಿದೆ, ಇವರು ತೆಗಿಬೇಕು. ಮನುಷ್ಯರಿಗೆ ಯಾಕೋ ಹೋದಷ್ಟು ಇನ್ನೂ ನಮ್ಮ ಇಂಪ್ರೂವ್ ಆದಷ್ಟು ನಮ್ಮ ದೇಶ ಬುದ್ಧಿ ಕೆಳಮಟ್ಟಕ್ಕೆ ಹೋಗ್ತಾ ಇದೆ. ದಯವಿಟ್ಟು ಕೆಳಮಟ್ಟಕ್ಕೆ ಹೋಗಬಾರ್ದು. ಈ ಯಾಗದ ಉದ್ದೇಶವೇ ಅದು. ಜನಗಳೇ ಎದ್ದೇಳಿ, ನಾವು ಕೆಳಮಟ್ಟಕ್ಕೆ ಹೋಗಬಾರ್ದು, ನಮ್ಮ ಕಷ್ಟ ನಾವು ನೋಡ್ಕೋಣ, ನಮ್ಮ ದುಃಖ ನಾವು ನೋಡ್ಕೊಳ್ಳೋಣ, ನಾವು ಸಹಭಾಗಿ ನಮ್ಮ ದುಃಖಕ್ಕೆ ನಾವೇ ಕಾರಣ, ನಾವೇ ಹೊಣೆ, ಯಾರೂ ಹೊಣೆ ಅಲ್ಲ. ಈ ಯಜ್ಞದ ಉದ್ದೇಶವೇ ಅದು.
ಅಂತ ಯಜ್ಞವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ. ಕೈಲಾದ ಒಬ್ರಿಗೊಬ್ರು ಸಹಾಯ ಮಾಡೋಣ. ನದಿ ದಾಟಬೇಕಾದ್ರೆ ಒಬ್ಬರ ಕೈ ಹಿಡ್ಕೊಂಡು ದಾಟೋಣ, ಇಲ್ಲ ಅಂತಲ್ಲ. ನದಿನೇ ಬರಬಾರ್ದು, ಮಳೆ ಬಂದ ಕೂಡಲೇ ಬೈದು ಬಿಡೋದು ಗೌರ್ಮೆಂಟ್, ಅಯ್ಯೋ ಅನ್ಯಾಯ ಆಗ್ಬಿಡ್ತು. ಇನ್ನು ನೀರು ಯಾರ ಕೈಲಾಗತ್ತೆ ಈ ಪ್ರಕೃತಿನ ತಡೆಯಕ್ಕೆ? ಮನೆ ಕೊಚ್ಕೊಂಡು ಹೋಯ್ತು, ಗುಡ್ಡದ ಕೆಳಗೆ ಯಾಕ್ರಿ ಮನೆ ಕಟ್ಕೋಬೇಕು? ಗುಡ್ಡದ ಗೊತ್ತಿಲ್ವಾ? ಅಷ್ಟು ಗೊತ್ತಿಲ್ಲ, ಗುಡ್ಡ ಜಾರುತ್ತೆ ಅಂತ. ಜಾರು ಬಿಟ್ಟು ಕೂಡಲೇ ಸರ್ಕಾರದವ್ರು ಏನು ಮಾಡ್ತಾ ಇಲ್ಲ, ಪಟ್ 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 ಅಂತ. ಯಾಕಿರಬೇಕು? ಮಳೆ ಬಂದ ಕೂಡಲೇ ಓಡ್ ಬಂದ್ಬಿಡ್ಬೇಕು. ನಮ್ಮ ಜೀವ ನಮ್ಮ ಕೈಲಿದೆ. ನಾನು ಏನೇನೋ ಮಾತಾಡ್ತಾ ಇದ್ದೀನಿ, ದಯವಿಟ್ಟು ಏನು ಅನ್ಕೋಬೇಡಿ, ನನ್ನನ್ನು ಕ್ಷಮಿಸ್ಬಿಡಿ. ಯಾಕೆಂದರೆ ನನ್ನ ದುಃಖ ನಾನು ಹೇಳ್ಕೊಂಡೆ, ನಿಮ್ಮ ಹತ್ರ ಹೇಳ್ಕೋಬೇಕು. ನೀವು ಏನಾದ್ರು ಮಾಡ್ಕೊಳ್ಳಿ, ನೀವು ಅಟ್ಲೀಸ್ಟ್ ಫ್ರೆಂಡ್ಸ್ ಆಗಿ ಬಂದಿದ್ದೀರಿ. ಈ ಥರ ಇದೆ ನಮ್ಮ ಜಗತ್ತು. ನಮ್ಮ ಸುತ್ತ ನಿಮಗೂ ಗೊತ್ತು, ಬೈಯೋರ್ಗೂ ಗೊತ್ತು, ಎಲ್ರಿಗೂ ಗೊತ್ತು. ಆದರೆ ಏನೋ ಬಾಯಿ ಚಪಲ ಬೈದ್ಬಿಡ್ತೀವಿ. ಹಾಗೆ ಅಂತ ಹೇಳ್ತಾ ಈ ದೇಶಕ್ಕೆ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆ ಬುದ್ಧಿ ಬರಲಿ, ಸರ್ಕಾರಕ್ಕೂ ಒಳ್ಳೆ ಬುದ್ಧಿ ಬರಲಿ, ಆ ಸರ್ಕಾರವನ್ನು ಯಾರು ಚುನಾಯಿಸಿದಾರೋ ಅವರಿಗೂ ಬುದ್ಧಿ ಬರಲಿ ಅಂತ ಹೇಳ್ತಾ ನಮ್ಮ ಕೈಲಾದ ಸೇವೆಯನ್ನು ಜನಸೇವೆ ಮಾಡೋಣ ಅಂತೇಳಿ ಆ ಜಗನ್ಮಾತೆಯನ್ನು, ನಾಡದೇವತೆ ಆಗಿರುವಂಥ ಚಾಮುಂಡೇಶ್ವರಿಯನ್ನು ಪ್ರಾರ್ಥನೆ ಮಾಡ್ತಾ, ಯಾಕೋ ನನಗೆ ಈ ಊರು ಚೆನ್ನಾಗಿ ಹಿಡಿಸ್ತು, ಅದಕ್ಕೆ ಇಲ್ಲೇ ಇದ್ಬಿಟ್ಟಿದೆ. ನೀವು ನೋಡ್ತಿದ್ರೆ ಆಂಧ್ರದಲ್ಲಿ ದೊಡ್ಡ ದೊಡ್ಡ ಆಶ್ರಮಗಳು ಕಟ್ಟಿದ್ದಾರೆ, ಸ್ವರ್ಗದ ಥರ ಇವೆ ಅಲ್ಲಿ, ತುಂಬ ಆನಂದವಾಗಿವೆ. ಇದಲ್ಲದೆ ಹೊರದೇಶದಲ್ಲಿ ಹೋಗಿ ನೋಡ್ತು ತುಂಬ ಆನಂದವಾಗಿವೆ. ಎಷ್ಟು ದೊಡ್ಡ ದೊಡ್ಡ ಆಶ್ರಮಗಳು, ಎಷ್ಟು ದೊಡ್ಡ ದೊಡ್ಡ ಮೂರ್ತಿಗಳಿಟ್ಟಿದ್ದಾರೆ, ಹಾಸ್ಪಿಟ್ಲ್ ಇಟ್ಟಿದ್ದಾರೆ. ಅಲ್ಲಿರ್ಬೋದಲ್ಲ ಸ್ವಾಮೀಜಿ ಅಂತ ಅಂತಾರೆ. ಅದು ಅನಿಸುತ್ತೆ ಎಲ್ಲರಿಗೂ. ನನಗೇನೋ ನಮ್ಮಮ್ಮ ಇಲ್ಲಿ, ನಾನಿಲ್ಲಿ ಹುಟ್ಟಿದೆ ಕರ್ನಾಟಕದಲ್ಲಿ, ಮೇಕೆದಾಟಲ್ಲಿ ಹುಟ್ಟಿದ್ದು, ಕಾವೇರಿ ಹತ್ರ ಹುಟ್ಟಿದ್ದು ನಾನು. ಎಲ್ಲೇ ಇರಬೇಕು ಅಂತ ಮನಸ್ಸಿಗೆ ಆಯಿತು, ಎಷ್ಟು ಇದ್ದೀನಿ ಅಷ್ಟು ಹೋಗಿ ಬರ್ತಾ ಇರ್ತೀನಿ, ಇಲ್ಲ ಅಂತ. ಎಲ್ಲೇ ಹೋದ್ರೂ ಇಲ್ಲಿ ಬರಬೇಕು ಅಂತ ಆಸೆ ಆಗುತ್ತೆ. ನನ್ನ ಜನ ಇಲ್ಲಿ ನಮ್ಮ ಕರ್ನಾಟಕದವರು ತುಂಬ ಸೌಮ್ಯ ಜನ, ಇಲ್ಲಿ ಬರ್ತಕ್ಕಂಥವ್ರು ಸೌಮ್ಯದ ಸ್ವಭಾವ, ಒಳ್ಳೆ ಸ್ವಭಾವ. ಅದಕ್ಕೆ ಅವರಿಗೆಲ್ಲರಿಗೂ ಕೂಡ ಕರ್ನಾಟಕದವರು ಕೂಡ ಒಳ್ಳೆಯದಾಗಲಿ, ಕರ್ನಾಟಕಕ್ಕೆ ಒಳ್ಳೆಯದಾಗಲಿ, ಹಾಗೆ ದೇಶಕ್ಕೆ ಒಳ್ಳೆಯದಾಗಲಿ. ಲೋಕ ಕಲ್ಯಾಣ ಇದು ಬರೀ ಒಂದು ಸೀಮಿತ ನಮಗೆ ಮಾತ್ರ ಅಲ್ಲ, ಲೋಕಕ್ಕೆಲ್ಲವೂ ಒಳ್ಳೆಯದಾಗಲಿ ಅಂಥೇಳಿ ಈ ಯಜ್ಞದಲ್ಲಿ ಒಳ್ಳೆ ಮಳೆ ಬೆಳೆ ಬರಲಿ ಅಂತ ಹೇಳಲ್ಲಪ್ಪ, ಜಾಸ್ತಿ ಮಳೆ ಬರ್ತಾಯಿದೆ, ಅದಕ್ಕೆ ಅಕಾಲ ಮಳೆಯನ್ನು ನಿಲ್ಲಿಸಲಿ ಅಂತ ದೇವರನ್ನು ನಾನು ಬೇಡ್ಕೋತೀನಿ. ಪಾಪ ಎಲ್ಲೋ ಮಳೆ ಇಲ್ಲ ಅಂಥ ಕಡೆ ಮಳೆ ಬರಲಿ ಬೇಡ್ಕೊಂಡು, ನಮ್ಮ ಕೈಲೇನಿಲ್ಲ, ನಲ್ಲಿ ಅವನ ಕೈಲಿದೆ ಅಂತ ಹೇಳ್ತಾ ನಿಮಗೆ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದದ್ದು ತುಂಬ ಸಂತೋಷ. ಬಂದು ಯಾರು ಬೇಕಾದ್ರೂ ಈ ವನದುರ್ಗ ಹೋಮವನ್ನು, ಯಜ್ಞವನ್ನು ಯಾರು ಬೇಕಾದ್ರೂ ದರ್ಶನ ಮಾಡ್ಬೋದು, ಒಳ್ಳೆಯದಾಗುತ್ತೆ. ಯಾಕೆಂದರೆ ಧೂಪ ಆ ಹೋಮದಲ್ಲಿ ಹಾಕ್ತಕ್ಕಂಥ ಸೈನ್ಸ್ ಪ್ರಕಾರ ಔಷಧಿಗಳು, ಸಿಕ್ಕಾಪಟ್ಟೆ ಔಷಧಿಗಳಾಗ್ತವೆ. ಆ ಹೋಮದ ಧೂಪ ನಮಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಜೈ ಗುರುದತ್ತ, ಶ್ರೀ ಗುರುದತ್ತ.